ನಾನ್ ಕೆಟ್ಟವನ, ನಾ ಕೆಟ್ಟವ ಅನ್ನುವಷ್ಟು ನೀವು ಒಳ್ಳೆವದಿ ಏನ್? ಅವ ಹೇಳ್ಕೊಟ್ಟನ, ಅವ ಒಳ್ಳೆವದಾನ. ಏಯ್. So
Hey channel, welcome to
Hey channel, welcome to my YouTube.
guys.
Hi guys, welcome to my vlog and ಇವತ್ತ ಮತ್ತೊಂದು ವಿಡಿಯೋ ಮಾಡಕ್ ಹೊಂಟಿವಿ. ಸೊ ಗೊತ್ತಿದ್ದಂಗ ನಿಮಗ ವಿಡಿಯೋ ಮಾಡ್ಬೇಕಾದ್ರೆ ಎಷ್ಟು ಹರ್ದ 12 ಆಕೈತೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಆಕ್ಚುಲಿ ಇವತ್ತು ಡ್ಯಾನ್ಸ್ ವಿಡಿಯೋ ಮಾಡಕ್ ಹೊಂಟಿವಿ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ? ಇನ್ನೊಂದ್ಸಲ ಹೇಳು.
ಈ ಕಡೆ ರೈಟ್, ಈ ಕಡೆ ಇಡಿ. ಅಲ್ಲಿ ಮುಂದ್ ಇದು ಬರ್ತಿಲ್ಲ, ಗಿಡ ಐತಿಲ್ಲ ಅಲ್ಲಿ?
ಕೆಂಪ್ ರೋಡ್.
ಕೆಂಪ್ ರೋಡ್ ಅಲ್ಲ, ಈ ಗಿಡ ಐತಿಲ್ಲ.
ಗಜಮಾ ರೋಡ್.
ಗಜ್ವಾ ರೋಡ್.
ಗಜ್ಮಾ ರೋಡ್.
ಇಲ್ಲ ನೋಡಿ.
ನಮ್ಮ ಗಜ್ಮಾ ಲೊಕೇಶನ್ ಹೊಂಟಿವಿ. ಅಲ್ಲಿ ಹೋಗಿ ಟರ್ನ್ ಆಗ.
ರೈಟ್.
ಸೊ
ಇಲ್ಲೇ ರೈಟ್, ಇಲ್ಲೇ ರೈಟ, ಮ್ಯಾಗಿನ್ ರೈಟ್.
ಇದೇ ರೈಟ್.
ಇದೆ ರೈಟ್. ಸೊ ಇವತ್ತ ಡ್ಯಾನ್ಸ್ ವಿಡಿಯೋ ಮಾಡಾಕ್ ಹೊಂಟಿವಿ. ಸೊ ಅವ ಕಿರಣ ಹಿಂದ್ ಕುಂತಾವ, ರೋಹನ್, ಪಜ್ಜು ಸ್ವಲ್ಪ ಹನಿಕೆ ಹಾಕೋ ಈ ಕಡೆ ನಮ್ ಕಡೆ. ಹಾ, ಅದು ಪಜ್ಜು. ಸೊ ಇವ್ರದ ಐಡಿ ನಾನು ತಳಗ್ ಮೆನ್ಷನ್ ಮಾಡಿರ್ತೀನಿ, ಪ್ಲೀಸ್ ಹೋಗಿ ಒಂದ್ಸಲ ಚೆಕ್ಔಟ್ ಮಾಡ್ರಿ.
ಪ್ಲೀಸ್ ಫಾಲೋ ಮಾಡ್ರಿ, ಫಾಲೋ ಮಾಡ್ರಿ ಪಾ ಪ್ಲೀಸ್.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಪಾ ಇವ್ ಮಾಡ್ಬೇಡ್ರಿ, ನಂಗ್ ಮಾಡ್ರಿ.
ಎಲ್ಲಾರ್ಗು ಫಾಲೋ ಮಾಡ್ರಿ. ಮತ್ ಇನ್ನೊಂದ್ ಏನಪ್ಪಾ ಅಂತಂದ್ರೆ, ವಿಡಿಯೋ ಮಾಡ್ಬೇಕಾದ್ರೆ ನನಗೆ ಬಹಳ ಮಂದಿ DM ಮಾಡ್ತಿದ್ರಿ, ಅಣ್ಣ ನೀವು ಎದ್ರಾಗ ವಿಡಿಯೋ ಮಾಡ್ತೀರಿ, ಹೆಂಗ್ ಮಾಡ್ತೀರಿ ನೀವು ವಿಡಿಯೋ ಮಾಡುವೊಮ್ಮೆ ವಿಡಿಯೋ ಮಾಡಿ ಹಾಕ್ರಿ ಅಂತಂದ್ ಕೇಳ್ತಿದ್ರು ನನಗ. ಸೊ ಅದ್ರ ಸಂಬಂಧ ಇದು ಬ್ಲಾಗ್ ಮಾಡಾಕತ್ತೀನಿ. ಇದು ಗಿಂಬಲ್ ಕ್ಯಾಮ್ರಾ ತೋರ್ಸ್, ಕ್ಯಾಮ್ರಾ ಐತಿ ಹಿಂದ.
ಕಂಬಲ ಎಕಡೆ ಬೈ?
ಈ ಕಡೆ, ಈ ಕಡೆ. ಇದು ಲಾಸ್ಟ್ ಎಂಡ್ ಇದು ನಮ್ದು.
ಓ.
ಸೊ ಮತ್ತ ವಿಡಿಯೋ ಮಾಡೋಣ ಅಂತ ತೋರಿಸ್ತೀನಿ, ಹೆಂಗ್ ಹೆಂಗ್ ಇರ್ತೈತಿ, ಏನೇನ್ ಪ್ರೊಸೆಸ್ ಇರ್ತೈತಿ ಅಂತಂದ. ಬರ್ರಿ, ವಿಡಿಯೋ ಮಾಡಕ್ ಹೋಗೋಣ.
ಥೂ ಥೂ.
ಓಕೆ.
ಏ ಇಲ್ಲೇ.
Hi guys.
ಇಲ್ಲೇ ನಿಂದ್ರ, ಗಾಡಿ ನಿಂದ್ರ.
ಎಲ್ಲಿ ಬೈ? ಗಾಡಿ ಏನಿದ್ರು?
ಸ್ವಲ್ಪ ನೆಕ್ಸ್ಟ್ ನಿಂದ್ರ ಸ್ವಲ್ಪ.
Welcome to my
ಏ ಹುಡುಗ್ಯಾರ ನೋಡು ಅಲ್ಲಿ.
ಎಲ್ಲಿ ಹೋಪ?
ಅಲ್ಲಿ.
ಓ, ಹೊಕ್ಕ ಹೊಡ್ಕೋ ಅದು ಮರ ನೀನು.
ಯಾ ಕಿರಣ ಅಣ್ಣ, ಒಂದ್ ಸ್ವಲ್ಪ ಗಾಡಿ ಸೈಡ್ ಹಾಕು. ಏ ಬರ್ತೈತಿಲ್ಲಪ್ಪ ಹೊಡ್ಯಾಕ, ಮತ್ತೆಲ್ರ ಕೊಟ್ಗಿಟ್ಟಿ.
ಏ ಪ್ರಭು, ये क्या हुआ?
ಭೂಮಿ ಖಾತಿರ್ ಗಾಡಿ ಹೊಂಡ. ಏ ಅಣ್ಣ, ಕರೆಗೂ ಬರ್ತೈತಿಲ್ಲ.
ಇದು ಕ್ಲಚ್ ಎಲ್ಲ ಐತಿ, ಇದು ಎಲ್ಲ ಐತಿ, ಎಕ್ಸಿಲೇಟರ್.
ಎಕ್ಸಿಲೇಟರ್ ಕೈ ಆಗಿರ್ತೈತಿ.
ಎಲ್ಲಿ ಹೊಡಿಯೋದು ಇದೇನ?
ಏ ಅದಲ್ಲ, ನೋಡಿಲ್ಲ, ರೈಟ್ ಸೈಡ್ ಎಕ್ಸಿಲೇಟರ್, ನಡ್ಕಿಂದ ಏನಿಲ್ಲ ಬ್ರೇಕ್.
ತಡಿ, ಇದು ಬ್ರೇಕ್ ಅನ?
ಬೈಲ್.
ಹಾ.
ಶೀಟ್ ಬೆಲ್ಟ್ ಹಾಕುವಂತಾನ, ಆಮೇಲೆ ಹೆಲ್ಮೆಟ್ ಹಾಕೊಂತಾನ.
ಹೆಮ್ಲೆಟ್.
ಹಾ, ಹೆಲ್ಮೆಟ್ ಹಾಕೊಂತ.
ಹೆಮ್ಲೆಟ್, sheet belt.
Seat belt.
Seat belt ಹಾಕೋ ಬೈ.
ಬೆಲ್ಟ್ ಎಲ್ಲ ಐತಿ.
ಮನ್ಯಾಗ ಬಿಟ್ಟು ಬಂದೇನ?
ನಾ ಇದು ಹಾಕೊಂಡೇನಿ ಬೆಲ್ಟ್.
ಅಯ್ಯ ಹಾಕೊಂಡಾನಂತ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಏ, ಬೆಲ್ಟ್ ಇದಕ್ಕೆ ಹಾಕೊಂಡ್ ನಡೆಯತ್ತಿಲ್ಲ ನೋಡು ಬೆಲ್ಟ್.
ನೀ ಹಾಕೊಂಡೆ, ಇರ್ಲಿ ಬಿಡ ಹಂಗಂದ್ರ.
ಗಾಡಿ ಏ ಇದು ಭಾಳ ಮುಂದ.
ಅಣ್ಣ ಹೊಡೆದ್ ಬಿಟ್ಟ, ಅಣ್ಣ ಹೊಡೆದ್ ಬಿಟ್ಟ.
ಗಿಂಬಲ್ ರೆಡಿ ಆತ, ಎಲ್ಲ ಆರ್ಟಿಸ್ಟ್ ರೆಡಿ ಅದಾರ. ಒಂದ, ಎರಡ, ಮೂರ, ಮೂರಕ್ ಮೂರು ಆರ್ಟಿಸ್ಟ್ ರೆಡಿ ಅದಾವು. ಈಗೇನಿಲ್ಲ, ಬರೇ ಹಾಕುದು ಗುದ್ದುದು ಒಂದ ಈಗ.
ಏ ಏ ತಿರ್ಗಾ ತಿರ್ಗಾ ತಿರ್ಗಾ. ಹೊಡಿ ಹೊಡಿ, ದನ್ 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 ದನ್.
ಗನ್ ಲೋಡ್ ಆತ, ಜನರೇಟರ್ ರೆಡಿ ಆತ್ ನೋಡಿಲ್ಲಿ.
ಪೆಟ್ರೋಲ್ ಹಾಕು ನೀನು.
ಹಾಕ ಹಾಕಿ ಒಬ್ಬ ಸುರ್ದಿ ಮತ್ತೆ ರೆಡಿ ಆಗೈತಿ. ಇನ್ನೇನ ಶೂಟ್ ಮಾಡೋದು ಒಂದ ಬಾಕಿ ಇನ್ನ. ಚಲೋ ರೇ, ಶೂಟ್ ಕರಿಂಗೆ. ಚಲೋ, ಗಿಂಬಲ್ ಅಂತೂ ರೆಡಿ ಆತ. ಕೈಯಾಗ ಕೊಟ್ರ ಐತಿ ನನ್ನ ಕೈಯಾಗ. ನಾವು ನಮ್ಮ ಲೊಕೇಶನ್ಕ ಹೋಗೋಣಂತ ಬರ್ರಿ. ಏ ಅಲ್ಲಿ ಅಲ್ಲಿ ಬರ್ರಿ ಹೊಟ್ರು. ಕಿರಣ, ಏ ಪಜ್ಜು, ಅಲ್ಲಿ ಬರ್ರಿ, ಅಲ್ಲಿ ಇರ್ತೀನ ತಡಿ. ಓಕೆ, ನನಗ ಭಾಳ ಮಂದಿ ಕೇಳ್ತಿದ್ರಿ, ಅಣ್ಣ ವಿಡಿಯೋ ಸಖತ್ ಮಾಡ್ತೀರಿ, ಮಸ್ತ್ ಮಾಡ್ತೀರಿ, ಹಂಗ ಹಿಂಗ ಅಂತಂದ. ಅದಕ್ಕೆ ನಾನು ಹೇಳ್ತೀನಿ, ಬೆಸ್ಟ್ ಹೇಳ ನಾನು, ನೀವು ವಿಡಿಯೋ ಸ್ಟಾರ್ಟ್ ಮಾಡ್ರಿ. ನಿಮಗೂ ಒಂದ್ ಏನಾರ ಮಾಡ್ಬೇಕ, ಇದು ಇರ್ಬೇಕ, ಅದು ಇರ್ಬೇಕ, ಹಂಗ ಆಗ್ಬೇಕ, ಹಿಂಗ ಆಗ್ಬೇಕ ಅಂತ ಭಾಳ ಇರ್ತೈತಿ. ಸೊ ಸ್ಟಾರ್ಟ್ ಮಾಡ್ರಿ, ನೀವು ಬಿಡಾಕ್ ಹೋಗ್ಬೇಡ್ರಿ. ಗುಡ್ ಮಾರ್ನಿಂಗ್ ಮೇಸ್ತ್ರಿ. ಇವು ಎರಡು ಫೋನ್ ಮಾರೋ ಅದ ನೋಡ.
5 ರೂಪಾಯಿ ಒಂದು.
ಒಂದ್ 15, ಒಂದ್ 20 ರೂಪಾಯಿ ಯಾವ್ದೈತ್ ನೋಡ. ಎಷ್ಟ್ ಬೇಕು ಅಷ್ಟ್ ಕೊಟ್ಟು ಒಯ್ದು ಬಿಡ್ರಿ, ರೊಕ್ಕ ಕೊಟ್ಟೆ.
ಕಂಪ್ನಿ ಸವಾಲ್ ಎಷ್ಟು?
ಕಂಪ್ನಿ ಸವಾಲ 15 ರೂಪಾಯಿ.
ಭಾಳ ಮಾಡಿ ಮಾಡಿ 20
ಬರ್ಲಿ ಬಡ ಬಡ ಸವಾಲ. 15 ರೂಪಾಯಿ, 20 ರೂಪಾಯಿ ಪಜ್ಜು, 25, 25, 35, 35 ಪಟ್ನ, 36, 36, 37.
20 ರೂಪಾಯಿ. 35. 37.
38.
ಏಯ್ 1 ರೂಪಾಯಿ 2 ರೂಪಾಯಿ ಇಲ್ಲ ಚಿಲ್ಲರ್.
40, 40.
ಏ ಈ ಚಿಲ್ಲರ್ ಮಾಡೋದು ಬೇಕಾಗಿಲ್ಲ ನಮಗ. ಏರ್ಸೋದಿತ್ತಂದ್ರ 10-10 ಸಾವಿರ, 20-20 ಸಾವಿರ ಏರ್ಸ್ರಿ, ಇಲ್ಲ ಅಂದ್ರೆ ಏರ್ಸಾಕ್ ಹೋಗ್ಬೇಡ್ರಿ.
ಆಯ್ತು, 5,000.
ಹೆಂಗಂತೀರಿ? ಎಷ್ಟು?
5.
5,000, 6,000,
6,000.
7,000.
7,000, 10,000,
10,000.
11.
11,
15.
15,000, 18,000,
18, 18.
ಬೇಡ.
18,000. ಏ ಆಫರ್ ಚಲೋ ಅದಾವು, ಎರಡು ಫೋನ್ ಅದಾವು ಎಲ್ಲ
ಒಂದ್ರಾಗೆ.
ಎರಡು 15,000 ರೂಪಾಯಿ ಎರಡು ಅಣ್ಣ.
ಐಫೋನ್. ಹಾ, 18ಕ್ಕೆ 2.
18ಕ್ಕೆ 2.
ಇನ್ನೊಂದು 20.
20.
25.
25. ಲಗುನ ಹೇಳ ಪಟ್ನ. 25 ಪಜ್ಜು.
25.
30, 30, 30.
30.
40.
40.
45.
45.
ಹೊಸದ್ ಬರ್ತೈತಿ 40, 45.
45. ಒಂದ್ ಬರ್ತೈತಿ, ಎರಡ್ ಬರುದಿಲ್ಲ. ಇವು ಹುಚ್ಚರದಾರ ಇವು. ಎರಡೆರಡು ಫೋನ್ ಕೊಡಾಕತ್ತೀವಿ ಅಂದ್ರು ಬ್ಯಾಡ ಅಂತಾರ. ಏನಾತ, ನಾವ ಇಟ್ಕೊಂಡ್ಬಿಡೋಣಂತ.
ಅವ್ನ್ ಕೊಟ್ಬಿಡು, ಅವ್ನ್ ಕೊಟ್ಬಿಡು.
ಪಜ್ಜು, ನಿನ್ ಕಡೆ ನನ್ನ ಕಡೆಯಿಂದ ಇದು ನಿನ್ ಗಿಫ್ಟ್ ಎರಡು ಇಟ್ಕೋ, ಆರಾಮ್ ಬಿಂದಾಸ್ ಇಟ್ಕೋ ನೀನು.
ರೊಕ್ಕ.
ಏ, ಗಿಫ್ಟ್ ಕೊಟ್ರ ರೊಕ್ಕ ಕೇಳಬಾರ್ದು. ಗಿಫ್ಟ್ ಕೊಟ್ರ ರೊಕ್ಕ ಕೇಳ್ತಾರ ಯಾರ?
ನೀ ಲಾಸ್ಟ್ 50 ಕೇಳಿದ್ರೆ ನಿನಗೆ ಗಿಫ್ಟ್ ಕೊಡ್ತಿದ್ದವ.
ಯಾರ ಎಷ್ಟು ರೇಟ್ ಏರ್ಸ್ತಿದ್ರೆ ಅವ್ರಿಗೆ ಗಿಫ್ಟ್ ಕೊಡ್ತಿದ್ದೆ ನಾನು. ಆದ್ರೂ ಎರಡು ಫೋನ್ ಸೇಲ್ ಆದಿವು. ಒದ್ದಿಗಿತ್ತಾರ ನನ್ನ ಹೊರಗಡೆದ. ಏನ ಅಂತಾರಲ್ಲ, ಅವ್ರ ಫೋನ್ ತಗೊಂಡ್ ನಾವ್ ಹಾರಾಡಕತ್ತೀವಿ. ಆದ್ರ ನಾ ವಿಡಿಯೋ ಮಾಡಾಕತ್ತಿದ್ ಫೋನ್ ನಂದಿದು. ಇದು ಐಫೋನ್, ಇದನ್ನು ಐಫೋನ್ ಅವನು ಭಾಳ.
ಇಲ್ಲ, ಐಫೋನ್ ಎಲ್ಲ ಐಫೋನ್.
ಐಫೋನ್ ರೊಕ್ಕ ಭಾಳ ಐತಿ ನನ್ ಕಡೆ.
ಐಫೋನ್
ನಿನ್ ಕಡೆ?
ಎಷ್ಟು ಬೇಕಿಲ್ಲ.
ನಿಂಗ?
ನಂದು ಎರಡು ಫೋನ್ ಸಿಕ್ಕ ಸಾಕು.
ಸಾಕ ಮಾರ, ಅವ್ರ ರೊಕ್ಕ ಮಾಡ್ಕೋತ ನಂದೇನ ಅವ ನೋಡುವ. ನಿಂದು ಫೋನ್ ಮಾರ್ತ ಆತನವ.
Bro, my underwear is $15, bro.
My goodness, 15 ರೂಪಾಯಿ ಅಂತ ನೋಡ.
15 ರೂಪಾಯಿ ಅಲ್ಲ.
ಕಾರ್ ಒಂದ್ ಐತಿಲ್ಲ ಅಲ್ಲಿ, ಕಾರ್ ಐತೆ.
ಎಲ್ಲಿ? ಅಲ್ಲಾಗ ಅಲ್ಲಿ ಕಾರ್ ನಿಂತೈತಲ್ಲ ವೈಟ್ ಕಲರ್, ಅದು ಕೊಡಾಕತ್ತೀವಿ ನೋಡ್ರಿ.
ಭಾಳ 25 ರೂಪಾಯಿ.
ಎಷ್ಟ?
25.
ಒಮ್ಮೆ 1 ಲಕ್ಷ ಏರ್ಸ್ಬೇಕು.
ಹಾ.
ಒಮ್ಮೆ ಕೋಟಿ ಸೀದಾ ಲಕ್ಷ ಬೇಡ.
ಎಷ್ಟ?
ಅಣ್ಣ, ಅದ ನೋಡ, ನಮ್ಮ ಮನೆಯಲ್ಲಿ ಕಾಣೋದಿಲ್ಲ.
ಎಲ್ಲಿ?
ಅಲ್ಲಿ ಫುಲ್ ಪೀಕ್ ಐತಿ ನೋಡ್ರಿ.
ನಿಂದ್ರ ನಿಂದ್ರ ಬಿಡದ.
ಹಾ.
ಕಾಣಲಿಲ್ಲ.
ಅದ ಈಗ ವಿಡಿಯೋ ರೆಡಿ ಆತ, ನಾವು ವಿಡಿಯೋ ಮಾಡ್ತೀವಿ, ಆಮೇಲೆ ಸಿಗ್ತೀನಂತ ಮತ್ತೆ. ವೇಟ್ ಮಾಡ್ರಿ. ಫಸ್ಟಿಗೆ ಬಂದಿತ್ತು ಶಾರ್ಟ್, ಖತರ್ನಾಕ್ ಬಂದಿತ್ತು. ರೆಡಿ?
1 2 3 ಗೋ.
ಹೌದ, ನಾ ಕೆಟ್ಟವನ, ನಾ ಕೆಟ್ಟವ ಅನ್ನುವಷ್ಟು ನೀವು ಒಳ್ಳೆವದಿ ಏನ್? ಅವ ಒಳ್ಳೆವದಾನ? ಒಂದ್ ಒಂದ್ ನೋಡ್ ತೆಗಿ ನೋಟ್ನಾಗ.